ಆತ್ಮೀಯ ಬಂಧುಗಳೇ, ಮನುಷ್ಯರಲ್ಲಿ ಬೇರೆ ಬೇರೆ ಸ್ತರದ ಜನ ಇದ್ದಾರೆ ಅನ್ನೋದನ್ನು ಎಲ್ಲರೂ ಒಪ್ಕೊಳ್ತಾರೆ. ಅದನ್ನ ವಿಕಾಸವಾದದ ಪ್ರಕಾರ ಹೇಳ್ಬೋದು. ಒಬ್ಬೊಬ್ಬರು ಮನಸ್ಸು ಹೇಗೆ ವಿಕಾಸ ಆಗಿರ್ತದೋ ಆ ರೀತಿಯಲ್ಲಿ ಅವರ ಸ್ತರ, ಆ ವ್ಯಕ್ತಿ ಆ ರೀತಿ ಇರ್ತಾನೆ ಅಂತ. ಹಾಗೆ ಭರ್ತೃಹರಿ ನಾಲ್ಕು ರೀತಿಯ ಜನ ಇದ್ದಾರೆ ಅಂತ ಹೇಳ್ತಾನೆ. ಆ ಸ್ವಾರ್ಥಿಗಳು ಅಂದರೆ ಅವರು ತಮ್ಮ ಹಿತವನ್ನು ಮಾತ್ರ ಬಯಸ್ತಾರೆ, ಬೇರೆಯವ್ರಿಗೆ ಏನಾದರೂ ಅವ್ರಿಗೇನು ಸಂಬಂಧ ಇಲ್ಲ ಅಂತ. ಎರಡನೆಯವರು ನಾನು ಸುಖವಾಗಿರ್ಬೇಕು, ಬೇರೆಯವರು ಸುಖವಾಗಿರಲಿ ಅಂತ ಬಯಸುವಂಥವರು. ಮೂರನೆಯವರು ಆ ಬೇರೆಯವರೆಲ್ಲ ಸುಖವಾಗಿದ್ದರೆ ಸಾಕು ಅಂತ, ನನಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳುವಂಥ ವ್ಯಕ್ತಿಗಳು. ನಾಲ್ಕನೆಯವರು ನನಗಂತೂ ಸುಖ ಸಿಗಲ್ಲ, ಮತ್ತು ಬೇರೆಯವರು ಯಾಕೆ ಸುಖವಾಗಿರ್ಬೇಕು ಅಂತ ಬೇರೆಯವ್ರ ಸುಖಕ್ಕೂ ಅಡ್ಡಿಪಡಿಸುವಂಥವ್ರು. ಹೀಗೆ ನಾಲ್ಕು ಜನ ಇದ್ದಾರೆ ಅಂತ ಭರ್ತೃಹರಿ ಹೇಳ್ತಾರೆ. ಹಾಗೆ ಬುದ್ಧ ಹೇಳ್ತಾನೆ ಏನಂತಂದ್ರೆ, ಅವರನ್ನ ನಾಲ್ಕು ರೀತಿಯಾಗಿ ಅವನು ವಿಂಗಡಿಸಿದ್ದು ಹೇಗೆ ಅಂತಂದ್ರೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಹೋಗುವವರು ಮತ್ತು ಕತ್ತಲೆಯಿಂದ ಕತ್ತಲೆಯೆಡೆಗೆ ಹೋಗುವವರು, ಇನ್ನವರು ಮೂರನೆಯವರು ಕತ್ತಲೆಯಿಂದ ಬೆಳಕಿನೆಡೆಗೆ ಹೋಗುವವರು, ಬೆಳಕಿನಿಂದ ಕತ್ತಲೆಯೆಡೆಗೆ ಹೋಗುವವರು, ನಾಲ್ಕನೆಯವರು ಬೆಳಕಿನಿಂದ ಬೆಳಕಿನೆಡೆಗೆ ಹೋಗುವವರು. ಹೀಗೆ ನಾಲ್ಕು ಜನ ಅವನು ಹೇಳಿದ್ದನ್ನು ಕೇಳಿದ್ದೇವೆ. ಹಾಗೆ ಶ್ರೀರಾಮಕೃಷ್ಣರು ವಚನ ವೇದದಲ್ಲಿ ಈ ಜನರನ್ನ ನಾಲ್ಕು ರೀತಿಯಲ್ಲಿ ವಿಂಗಡಿಸ್ತಾರೆ. ಮುಕ್ತರು, ನಿತ್ಯ ಮುಕ್ತರು ಮತ್ತು ಮುಮುಕ್ಷುಗಳು ಮತ್ತು ಬದ್ಧ ಜೀವಿಗಳು. ಈ ಮುಕ್ತರು ಅಂತಂದ್ರೆ ಸಾಧನೆಯನ್ನ ಮಾಡಿ ಆ ತಮ್ಮ ಸ್ವಪ್ರಯತ್ನ ಮಾಡಿ ಮುಕ್ತರಾದಂಥವ್ರು. ನಿತ್ಯ ಮುಕ್ತರು ಅಂತಂದ್ರೆ ಅವ್ರು ಹುಟ್ಟುವಾಗಲೇ ಮುಕ್ತರು, ಅವರಿಗೆ ಹಿಂದಿನ ಜನ್ಮದಲ್ಲೇ ಮುಕ್ತಿ ಆಗಿಬಿಟ್ಟಿರ್ತದೆ. ಈಗ ಅವರು ಲೋಕ ಶಿಕ್ಷಣಕ್ಕಾಗಿ ಜನ್ಮವಿತ್ತಿರ್ತಾರೆ, ಆದ್ದರಿಂದ ಅವರು ನಿತ್ಯ ಮುಕ್ತರು, ಅವ್ರಿಗೆ ಯಾವುದೇ ಸಾಧನೆಗಳನ್ನ ಮಾಡಬೇಕು ಅಂತಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಶ್ರೀರಾಮಕೃಷ್ಣ ಹೇಳೋದು ನಾರದರು ಮತ್ತು ಶಂಕರಾಚಾರ್ಯರು ಹೇಳ್ತಾರೆ. ಆಮೇಲೆ ಆ ಮುಂದೆ ಹೇಳ್ತಾರೆ ನರೇಂದ್ರ ಬಗ್ಗೆ ಕೂಡ, ವಿವೇಕಾನಂದರ ಬಗ್ಗೆ ಕೂಡ ಶ್ರೀರಾಮಕೃಷ್ಣ ಮಾತನ್ನು ಹೇಳ್ತಾರೆ, ನಿತ್ಯ ಮುಕ್ತರು ಅಂತ. ಅವ್ರ ಜೊತೆಗೆ ನಾ ಐದಾರು ಜನ ಶಿಷ್ಯರು ನಿತ್ಯ ಮುಕ್ತರಿದ್ರು ಅಂತ, ನಿತ್ಯ ಸಿದ್ಧರು ಅಂತ ಕೂಡ ಕರೀತಾರೆ.
ಆಮೇಲೆ ಮುಮುಕ್ಷುಗಳು ಅಂದರೆ ಮುಕ್ತಿಯನ್ನು ಬಯಸುವಂಥವ್ರು, ಅವರು ಒಂದು ಕ್ಯಾಟಗರಿ. ನಾಲ್ಕನೆಯವರು ಬದ್ಧ ಜೀವಿಗಳು ಅಂತ. ಇದನ್ನು ಅವರು ಒಂದು ಆ ಉಪಮೆಯ ಮೂಲಕ ನಮಗೆ ವಿವರಿಸ್ತಾರೆ. ಒಬ್ಬ ಮೀನನ್ನು ಹಿಡಿಯುವುದಕ್ಕೆ ಒಂದು ಬಲೆಯನ್ನ ಎಸೆದಿದ್ದ. ಕೆಲವು ಮೀನುಗಳು ಎಷ್ಟು ಜಾಗೃತಿ ಇರ್ತವೆ ಅಂತಂದ್ರೆ, ಅವನು ಮೀನು ಆ, ಹಿಡಿಯೋನು ಆ ಬಲೆಯನ್ನು ಬೀಸಿದ ತಕ್ಷಣವೇ ಓ ಬಲೆ ಬಂತು ಅಂತ ಹೇಳಿ ಅವು ಅದರಿಂದ ಜಿಗಿದು ಹೋಗ್ತವೆ. ಅದರಿಂದ ಅವು- ಅವಕ್ಕೆ ಸಿಕ್ಕ ಹಾಕೊಳ್ಳೋದೇ ಇಲ್ಲ ಅವು. ಅವು ನಿತ್ಯ ಮುಕ್ತರಿದ್ದ ಹಾಗೆ. ಇನ್ನು ಕೆಲವು ಆ ಬಲೆಗೆ ಒಳಗಡೆಗೆ ಬಂದು ಅವುಗಳಿಂದ ಆ ಬಲೆ ಹಾಕಿರ್ತಾನೆ, ಆದರೆ ಹೇಗೋ ಮಾಡಿ ಆ ಬಲೆಯ ಒಳಗಿಂದ ಹೊರಗಡೆಗೆ ಪಾರಾಗಿ ಬರ್ತವೆ. ಅವು ಮುಕ್ತ ಜೀವಿಗಳು. ಇನ್ನು ಕೆಲವು ನಮಗೇನು ಆ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ, ಹೇಗಾದ್ರೂ ಮಾಡಿ ಪಾರಾಗಬೇಕು ಅಂತ ಹೇಳಿ ಆ ಬಲೆಯನ್ನ ತಮ್ಮ ಹಲ್ಲಿನಿಂದ ಅವು ಆ ಆ ಬಲೆಯನ್ನ ಎಲ್ಲಾದ್ರೂ ಹರಿದಿದ್ರೆ ಏನಾದ್ರು ಅಂದ್ರೆ ಪಾರವಾಗೋಣ ಅಂತೇಳಿ ಅವು ಅವುಗಳನ್ನ ಪ್ರಯತ್ನ ಮಾಡ್ತಾ ಇರ್ತವೆ. ನಾಲ್ಕನೇದು ಬದ್ಧ ಜೀವಿಗಳು ಅಂತಂದ್ರೆ ಅವು ಅವಕ್ಕೆ ಬಲೆ ಬೀಸಿದ್ದೇ ಗೊತ್ತಿಲ್ಲ, ಆ ಬಲೆಯೊಳಗೇನೆ ಸುಖವಾಗಿ ಅವು ಇದ್ದು ಬಿಡ್ತವೆ. ನಾವು ಎಷ್ಟು ಸುಖವಾಗಿದ್ದೀವಲ್ಲ ಅಂತ ಭಾವಿಸ್ಕೊತಿರ್ತವೆ. ಆದರೆ ಅವಕ್ಕೆ ಗೊತ್ತಿಲ್ಲ, ಅವನು ಮೇಲೆ ಎಳೆದ ಮೇಲೆ ಅವನ್ನ ಏನ್ ಮಾಡ್ತಾರೆ ಗೊತ್ತಿ, ಮೀನು ಹಿಡ್ಕೊಂಡು ಹೋಗಿ ಏನ್ ಮಾಡ್ತಾರೆ ನಿಮಗೆಲ್ಲ ಗೊತ್ತಿರುವಂಥದ್ದು. ಹಾಗೆ ಅವು ಅವುಗಳ ಜೀವನ ಅಲ್ಲಿಗೆ ಮುಗಿದು ಹೋಗ್ತದೆ. ಅಂದ್ರೆ ಬದ್ಧ ಜೀವಿಗಳು ಸುಖವಾಗಿದ್ದೇವೆ ಅಂತ ತಿಳ್ಕೊಂಡೇ ನಾಶವನ್ನು ಹೊಂದ್ತವೆ. ಹಾಗೆ ಈ ರೀತಿಯಂತ ನಾಲ್ಕು ಜೀವಿಗಳನ್ನು ಈ ರೀತಿ ಹೋಲಿಸ್ತಾರೆ ಶ್ರೀರಾಮಕೃಷ್ಣರು. ಹಾಗಾಗಿ ನಾವು ಆ ಮುಕ್ತರಾಗೋದಕ್ಕೆ ಪ್ರಯತ್ನಿಸುವಂತ ಆ ಮುಮುಕ್ಷು ಜೀವಿಗಳಾಗಬೇಕು, ಬದ್ಧ ಜೀವಿಗಳಾಗಬಾರ್ದು. ಅಂದ್ರೆ ಇದ್ದದ್ರಲ್ಲಿ ಅವಕ್ಕೆ ಏನು ಅಂತ ಜನ ಇದ್ದಾರೆ ಪ್ರಪಂಚದಲ್ಲಿ, ನೈಂಟಿ ಪರ್ಸೆಂಟ್ ಜನ ಹಾಗಿದ್ದಾರೆ. ಅಂದ್ರೆ ಅವರಿಗೆ ಈ ಬಂಧನ ಅಂದ್ರೇನು, ಮುಕ್ತಿ ಅಂದ್ರೇನು, ಸಮಸ್ಯೆ ಅಂದ್ರೇನು, ಇನ್ನು ಹೊರಗಿನ ಈ ಆಧ್ಯಾತ್ಮಿಕ ವಿಷಯಗಳು ಬಿಡಿ, ಹೊರಗಿನ ಅನಾನುಕೂಲತೆಗಳ ಮಧ್ಯೆನೇ ಜೀವಿಸ್ತಾ ಇದ್ರು ಅದೊಂದು ಅನಾನುಕೂಲತೆ ಇದೊಂದು, ಅಥವಾ ಗಲೀಜ ರೀತಿಯಲ್ಲಿ ಬದುಕ್ತಾ ಇದ್ರು ಕೂಡ ಇದು ಗಲೀಜು ಅನಿಸ್ತಕ್ಕಂಥ ಪ್ರಜ್ಞೆನೇ ಇಲ್ಲದೆ ರಸ್ತೆಯಲ್ಲಿ ಓಡಾಡ್ತಾ ಇದ್ರು, ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದ್ರು ಕೂಡ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದಾವಲ್ಲ ಅಂತ ಅದಕ್ಕೆ ಅವರಿಗೆ ಏನು ಅನಿಸಲ್ಲ, ಅಂದ್ರೆ ಹಾಗೇ ಅವ್ರು ಓಡಾಡ್ತಿರ್ತಾರೆ. ಅಂತ ಈ ಬದ್ಧ ಜೀವಿಗಳಿಗಿಂತ ಇನ್ನೂ ಕೆಳಮಟ್ಟದ ಜೀವಿಗಳು ಇವತ್ತು ಪ್ರಪಂಚದಲ್ಲಿ ಬಹಳಷ್ಟು ಜನ ಇದ್ದಾರೆ. ಆದರೆ ಭಗವತ್ ಕೃಪೆಯಿಂದ ನಾವೆಲ್ಲ ಆ ಭಗವಂತನ ದಯೆಯಿಂದ ಮುಕ್ತಿಯನ್ನು ಪಡೆಯುವಂಥ ಮುಕ್ತ ಮುಮುಕ್ಷು ಜೀವಿಗಳಾದರೂ ನಾವು ಆಗೋಣ.